ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ santoor soap. ಇದರಿಂದ ನಮಗೇನು ಲಾಭ ಬನ್ನಿ ನೋಡೋಣ. santoor soap ಬಳಕೆ ಮಾಡುವುದರಿಂದ ಏನು ಲಾಭಗಳು? ಪ್ರತಿದಿನ santoor soap use ಮಾಡುವುದರಿಂದ ಏನೆಲ್ಲ ಲಾಭಗಳು ಇವೆ ಇಲ್ಲಿವೆ ನೋಡಿ. ಸೋಪಿನಲ್ಲಿ ಅರಿಶಿನ, ಗಂಧ ಯೂಸ್ ಮಾಡಿರುವುದರಿಂದ ನೀವು ಪ್ರತಿದಿನ ಮುಖಕ್ಕೆ 2 ಬಾರಿ ಹಾಕುತ್ತಾ ಬಂದರೆ ಮುಖದಲ್ಲಿ ಕಾಂತಿ ಹೆಚ್ಚಾಗುವುದು. santoor soap use ಮಾಡಿದರೆ ಗುಳ್ಳೆಗಳು ಬರುವುದಿಲ್ಲ, ಮುಖದಲ್ಲಿ ರಿಂಕಲ್ಸ್, ಡಾರ್ಕ್ ಸ್ಪಾಟ್ಸ್ ಬರುವುದಿಲ್ಲ ಮತ್ತು ಮುಖ ಸಾಫ್ಟಾಗಿ ಇರುತ್ತದೆ. ಬೇರೆ ಬೇರೆ ಸೋಪನ್ನು ಹಾಕಿ ಮುಖ ಹಾಳು ಮಾಡಿಕೊಳ್ಳುವ ಬದಲು santoor soap ಹಾಕಿ ಮುಖ ತುಂಬಾ ಚೆನ್ನಾಗಿ ಕಾಣುವುದು. santoor soap ಬಳಕೆ ಮಾಡಿದರೆ ಮುಖ ದಿನಕ್ಕೆ ದಿನಕ್ಕೆ ಬೆಳ್ಳಗಾಗಲು ಸಹಾಯ ಮಾಡುತ್ತದೆ. ಇದರಿಂದ ಯಾವ ಕೆಮಿಕಲ್ಸ್ ಇರುವುದಿಲ್ಲ. santoor soap ಬಳಕೆ ಮಾಡುವುದರಿಂದ ಯಾವ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ನೀವು ಸೋಪ್ ಮುಖಕ್ಕೆ ಹಾಕುವ ಸಮಯದಲ್ಲಿ 2 ಬಾರಿ ಹಾಕಿ. ಈ santoor soap ಮುಖಕ್ಕೆ ಹಾಕುತ್ತಾ ಬನ್ನಿ, ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಗೊತ್ತಾಗುತ್ತೆ. ಟ್ರೈ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.